ಅಕ್ಕಿ ಕಿಚ್ಚನ್ ಫೋಟೋ ಇಟ್ಕೊಂಡ ಅಂದ್ರ ಅಕ್ಕಿ ಪಕ್ಕಾ ಕಿಚ್ಚನ್ ಫ್ಯಾನ ಇರ್ಬೇಕು.
ಹೌದಾ?
ಚನ್ನನ್ ಹತ್ರ ಹೋಗಿ ಹೆಬ್ಬುಲಿ ಕಟಿಂಗ್ ಮಾಡಿಸ್ಕ್ಯಾ, ಆಗ ನೋಡ ಅಕ್ಕಿನೇ ಕಾಲ್ ಮುರ್ಕೊಂಡ್ ಬರ್ತಾಳ.
ನಾಳೆ ಆಯ್ತಾರ ಮೌಲ ಬರ್ತಾನ, ಕಟಿಂಗ್ ಮಾಡಿಸ್ಕೆ.
ಏ ಹೋಗಂಗೆ, ನಾನು ಆದ್ರೆ ಚೆನ್ನಂತಲ್ಲಿ ಕಟಿಂಗ್ ಮಾಡ್ಸ್ಕೊಂತೀನಿ.
ಲೇ ಚೆನ್ನ, ಯಾರ ಮಗ ಅಂತ ಗೊತ್ತೇ ನೀವು?
ಗೌಡ್ರೆ, ಏನೋ ಸಣ್ಣ ಮಗ ಆಸೆ ಪಟ್ಟ ಮಾಡ್ದೆ.
ನಾಳೆ ನಮ್ಮ ಮನಿ ಹೆಣ್ಮಕ್ಳ ಮೇಲೆ ಆಸೆ ಪಡ್ತಾನ, ಅಲ್ಲಿ ಕಳ್ಸಂದೇನ?
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣಲ್ತಾನೆ?
ನಮಸ್ಕಾರ ವೀಕ್ಷಕರೇ, ನಾನು ಗೋವಿಂದರಾಜ್. ಇವತ್ತಿನ ದಿನ ನಮ್ಮೊಂದಿಗೆ ಜಟಾಯು ಟಿವಿ ಸ್ಟುಡಿಯೋದಲ್ಲಿ ಹೆಬ್ಬುಲಿ ಕಟ್ ಚಿತ್ರತಂಡದ ತಂಡದವರಿದ್ದಾರೆ. ಅವರನ್ನು ನಾವು ಏನಪ್ಪ ಅಂದ್ರೆ ಈಗಾಗಲೇ ಜುಲೈ ನಾಲ್ಕರಂದು ಹೆಬ್ಬುಲಿ ಕಟ್ ಚಿತ್ರ ಚಿತ್ರವು ರಾಜ್ಯಾದ್ಯಂತ ಬಿಡುಗಡೆ ಆಗಿದ್ದು ಯಶಸ್ವಿಯಾಗಿ ತೆರೆ ಕಾಣುತ್ತಿದೆ. ಈಗಾಗಲೇ ಇಪ್ಪತ್ತ್ ನಲವತ್ತು ಮೂರು ಚಿತ್ರ ಮಂದಿರಗಳಲ್ಲಿ ರಿಲೀಸ್ ಆಗಿದ್ದು ಏಕದಾದ್ಯಂತ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಈ ಬಗ್ಗೆ ನಾವೇನಪ್ಪ ಅಂದ್ರೆ ಇವತ್ತಿನ ದಿನ ನಮ್ಮ ಸ್ಟುಡಿಯೋದಲ್ಲಿ ಹೆಬ್ಬುಲಿ ಕಟ್ ಚಿತ್ರತಂಡ ನಿರ್ದೇಶಕರಾಗಿರ್ತಕ್ಕಂಥ ಪಿ ಭೀಮರಾಯ್ ಅವರು, ಅದೇ ರೀತಿಯಾಗಿ ನಾಯಕ ನಟರು ಆಗಿ ನಾಯಕ ನಟರಾಗಿರ್ತಕ್ಕಂಥ ಮೌನೇಶ್, ಅದೇ ರೀತಿಯಾಗಿ ನಾಯಕ ನಟಿ ಅನನ್ಯ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇವತ್ತಿನ ದಿನ ಆ ಚಿತ್ರತಂಡದ ಬಗ್ಗೆ ಅವರಿಂದ ನಾವು ಕೇಳಿಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಪಿ ಭೀಮರಾವ್ ಅವರು ಅವ್ರೇನಪ್ಪ ಅಂದ್ರೆ ನಮ್ಮ ರಾಯಚೂರು ಜಿಲ್ಲೆಯವರಾಗಿರ್ತಕ್ಕಂಥ ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬಾಗಲವಾಡ ಗ್ರಾಮದವರಾಗಿದ್ದಾರೆ. ಅವ್ರ ಬಗ್ಗೆ ಕೂಡ ನಾವೇನಪ್ಪ ಅಂದ್ರೆ ಇವತ್ತಿನ ದಿನ ತಿಳಿದುಕೊಳ್ಳೋದು ಕೂಡ ಬಹಳ ಮುಖ್ಯ ಆಗಿದೆ. ನಮಗೆ ಈಗಾಗಲೇ ತಿಳಿದಿರೋ ಹಾಗೆ ಪಿ ಭೀಮರಾವ್ ಅವರು ಓರ್ವ ಪತ್ರಿಕೋದ್ಯಮ ವಿದ್ಯಾರ್ಥಿ ಆಗಿದ್ದು, ಅಲ್ಲಿಂದ ಏನಪ್ಪ ಅಂದ್ರೆ ಅವರಿಗೆ ಕನ್ನಡ ಚಿತ್ರರಂಗದ ಬಗ್ಗೆ ಆಸಕ್ತಿ ಉಂಟಾಗಿ ಅವರೇ ಸ್ವಂತ ಒಂದು ಏನಪ್ಪ ಅಂದ್ರೆ ಹೆಬ್ಬುಲಿ ಕಟ್ಟ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತಿನ ದಿನ ರಾ ಕರ್ನಾಟಕದಲ್ಲಿ ಏನಪ್ಪ ಅಂತಂದ್ರೆ ಈ ಹೆಬ್ಬುಲಿ ಚಿತ್ರ ಹೆಬ್ಬುಲಿ ಕಟ್ ಚಿತ್ರವನ್ನು ಏನಪ್ಪ ಅಂದ್ರೆ ಅವ್ರು ನಿರ್ದೇಶನ ಮಾಡಿ ಇವತ್ತಿನ ದಿನ ಯಶಸ್ವಿಯಾಗಿ ಅದು ತೆರೆ ಕಾಣುತ್ತಿದೆ. ಅದ್ರ ಬಗ್ಗೆ ಅವರಿಂದ ನಾವು ಅಭಿಪ್ರಾಯವನ್ನು ತಿಳ್ ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಈಗಾಗಲೇ ನಮಗೆ ಪಿ ಭೀಮರಾವ್ ಅವ್ರು ಏನಪ್ಪ ಅಂದ್ರೆ ಪತ್ರಿಕೋದ್ಯಮ ವಿದ್ಯಾರ್ಥಿ ಅಂತೇಳಿ ನಮಗೆಲ್ಲ ಪರಿಚಯ ಇದ್ದಾರೆ. ಇವತ್ತಿನ ದಿನ ತಾವೇನಪ್ಪ ಅಂದ್ರೆ ಸ್ವಂತ ಚೊಚ್ಚಲ ಚಿತ್ರ ಹೆಬ್ಬುಲಿ ಕಟ್ ಚಿತ್ರವನ್ನು ತಾವು ನಿರ್ದೇಶನ ಮಾಡಿ ಯಶಸ್ವಿಯಾಗಿ ಏನಪ್ಪ ಅಂದ್ರೆ ರಾಜ್ಯದಾದ್ಯಂತ ಮುನ್ನಡೆ ಕಾಣ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಆ, ಪ ಮೊದಲದಾಗಿ ನಾನು ಮಾನ್ವಿ ಜನರಿಗೆ thanks ಹೇಳ್ತೀನಿ. ಯಾಕಂದರೆ ಅಪರ್ಣ ಥಿಯೇಟ್ರದಲ್ಲಿ ಸಿನಿಮಾ ಇದೆ. ಸೊ ಸಿನಿಮಾ ನೋಡ್ತಿದಾರ, ಸೊ ಇನ್ನೂ ಹೆಚ್ಚೆಚ್ಚಾಗಿ ಜನರು ನೋಡಲಿ ಅಂತ. ಯಾಕಂದರೆ ಮಾನ್ವಿ ಸಿ ಒಬ್ಬ ಡೈರೆಕ್ಟ್ರು ಒಂದು ಸಿನಿಮಾನ ನಿರ್ದೇಶನ ಮಾಡಿ, ಸೊ ಈಗ ಅದು ಎಲ್ಲ ಕಡೆನೂ ಒಳ್ಳೆ ಒಪಿನಿಯನ್ ತೊಗೊಂಡಿರೋದ್ರಿಂದ ಆ ಕಾರಣಕ್ಕೋಸ್ಕರ ಒಬ್ಬ ಮಾನ್ವಿ ನಿರ್ದೇಶಕನ ಸಿನಿಮಾ ಅನ್ನೋ ಕಾರಣಕ್ಕಾಗಿ ಆ ಅಪರ್ಣ ಥಿಯೇಟ್ರದಲ್ಲಿದೆ. ಆ, ಆ ಥಿಯೇಟ್ರದಲ್ಲಿರೋ ಸಿನಿಮಾವನ್ನು ನೋಡಿ ಹೆಚ್ಚೆಚ್ಚಾಗಿ ಜನ ನೋಡಲಿ ಅಂತ ನಾನು ಫಸ್ಟ್ ಆಫ್ ಆಲ್ ಬಯಸ್ತೀನಿ, ಆ, ಮತ್ತೆ ಅದು ಮನವಿ ಮಾಡ್ತೀನಿ.
ಅದೇ ರೀತಿ ಇನ್ನೊಂದು ಏನಪ್ಪ ಅಂದ್ರೆ ತಮ್ಮ ಚಿತ್ರ ಹೆಬ್ಬುಲಿ ಕಟ್ ಚಿತ್ರ ಟೈಟಲೇನೆ ಭಾಳ ವಿಶೇಷ ಅನಿಸ್ತದೆ.
ಹ್ಮ್
ಆ ಟೈಟಲ್ ಯಾವ ಥರ ತಮ್ಮ ಕಾನ್ಸೆಪ್ಟ್ ಬಂತು?
ಆಕ್ಚುಲಿ ಇದು ಸುದೀಪ್ ಸರ್ ಹೆಬ್ಬುಲಿ ಸಿನಿಮಾ ಬಂತಲ್ಲ, ಅದರ ಅದರಲ್ಲಿ ಒಂದು ಟ್ರೆಂಡಿಂಗ್ ಆಗಿತ್ತು ಹೇರ್ cut, Hair style.
ಅವ್ರ hair style.
ಆ ಹೇರ್ ಆ ಹೇರ್ ಸ್ಟೈಲ್ ಇಟ್ಕೊಂಡೇ ಈ ಕತೆ ಮಾಡಿರೋದು.
ಹ್ಞೂ
ಸೊ ಆ ಕತೆ ಈಗ ಫನ್ ಅಂದರೆ ಕಾಮಿಡಿ ಆ್ಯಂಡ್ ಲವ್ ಸ್ಟೋರಿ ಎರಡೂ ಸೇರಿ, ಎರಡೂ ವಿಚಾರಗಳು ಮರ್ಜ್ ಮಾಡಿರೋದ್ರಿಂದ ನೋಡೋರಿಗೆ ಒಂದು ಕುತೂಹಲ, ಜೊತೆಗೆ ಸೋಷಿಯಲ್ ಒಂದು ಕಾನ್ಸ ಸೋಷಿಯಲ್ ಅವೇರ್ನೆಸ್ ಅಂದರೆ ಸೋಷಿಯಲ್ ಇಶ್ಯೂಸ್ನ ಅಡ್ರೆಸ್ ಮಾಡಿರೋದ್ರಿಂದ ಕೊನೆಗೆ ಸೊ ಅದೇನು ತುಂಬ ಪ್ರಶಂಸನೆಗೊಳಗಾಗ್ತಿದೆ. ಹೆಬ್ಬುಲಿ ಹೇರ್ ಕಟ್ಟದು ಅದೇ ಹೆಬ್ಬುಲಿ ಕಟ್ ಅನ್ನೋದೇ ಹೇರ್ ಕಟ್ ಮೇಲೆ ಇರ್ತಕ್ಕಂಥ ಸಿನಿಮಾ ಅಷ್ಟೇನೆ, ಮತ್ತೆ ಏನು ಎಂತದೇ ಇಲ್ಲ. ಬಟ್ ಅದು ಕೇಳೋದಕ್ಕೆ ಒಂದು ಕ್ಯಾಚಿ ಆಗಿದೆ ಅಷ್ಟೇ, ಅದಕ್ಕೆ ವಿಶೇಷತೆ ಅನಿಸುತ್ತೆ ನಿಮಗೆ.
ಹ್ಞೂ ಈಗ ಹೆಬ್ಬುಲಿ ಕಟ್ಟು ತಮ್ಮ ಚೊಚ್ಚಲ ಚಿತ್ರ, ಅದರಲ್ಲಿ ಕೂಡ ನಟನೆ ಮಾಡಿರ್ತಕ್ಕಂಥ ಮೌನೇಶ್ವರ್ ಆಗಿರ್ಬೋದು, ನಾಯಕ ನಟ ಅನನ್ಯ ಆಗಿರ್ಬೋದು, ಅವರು ಯಾವುದೇ ಸಿನಿಮಾದ ಬ್ಯಾಕ್ಗ್ರೌಂಡ್ ಇಲ್ಲ, ಅವರಿಗೆ ನಟನೆಯ ಒಂದು ಏನಪ್ಪ ಅಂತಂದ್ರೆ ಕೌಶಲ್ಯ ಕೂಡ ಇಲ್ಲ. ಅಂತ ಹೊಸಬರನ್ನ ನೀವು ಚಿತ್ರದಂಗಲೇ ರಂಗದಲ್ಲಿ ಹಾಕ್ಕೊಂಡು, ಈ ಚಿತ್ರದಲ್ಲಿ ಹಾಕ್ಕೊಂಡು ನೀವು ಒಂದು ದೊಡ್ಡ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀರಿ, ಅದು ಈಗಾಗಲೇ ಯಶಸ್ವಿ ಆಗಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅಂದರೆ ಅಂದರೆ ಅವ್ರಿಗೆ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಅನನ್ಯಗೆ ಅವಳು ಈ ಥರ ನಟನೆಯಲ್ಲಿ ತುಂಬ ಗೊತ್ತು, ನಟನೆ ಗೊತ್ತು. ಬಟ್ ರೀಲ್ಸ್ ಮಾಡ್ತಾಳೆ ಅನ್ನೋ ಕಾರಣಕ್ಕೆ ಅದೊಂದು ಅಪವಾದ. ಅದು ಆ್ಯಕ್ಚುಲಿ ರೀಲ್ಸ್ ಅನ್ನೋದು ರೀಲ್ಸ್ ಮಾಡೋರಿಗೆ ನಟನೆ ಗೊತ್ತಿಲ್ಲ ಅಂತಲ್ಲ. ಸೊ ನಟನೆ ತುಂಬ ಚೆನ್ನಾಗಿ ಗೊತ್ತು ಅನನ್ಯಗೆ. ಸೊ ರೀಲ್ಸ್ ಮಾಡ್ತಾಳೆ, ಆದ್ರೆ ಅವಳ ಹಾಬಿ ಆಗಿರೋದ್ರಿಂದ ರೀಲ್ಸ್ ಎಲ್ಲ ಡೈಲಿ ಮಾಡಲ್ಲ, ಸಂಡೇ ಈ ಥರದಲ್ಲಿ ಸ್ಕೂಲ್ ಬಿಡುವುದಾಗ ರೀಲ್ಸ್ ಮಾಡಿ ಮಾಡಿ ಹಾಕ್ತಿರ್ತಾಳೆ. ಸೊ ಅದು ರೀಲ್ಸಲ್ಲಿ ತುಂಬ ಪಾಪ್ಯುಲರ್ ಫೇಸ್ ಆಗಿರೋದ್ರಿಂದ ನಟನೆಯಲ್ಲಿ ನಟನೆ ಬರಲ್ಲ ಅನ್ನೋ ಥರದಲ್ಲಿ ಇರುತ್ತೆ. ಬಟ್ ಸೊ ಅನನ್ಯಗೆ ಮಾತ್ರ ನಾನು ಪರ್ಸ್ನಲಿ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ಅನನ್ಯಗೆ ಎಷ್ಟು ಆ್ಯಕ್ಟಿಂಗ್ ಸ್ಕಿಲ್ ಇದೆ ಅನ್ನೋದು. ಸೊ ಅದು ತುಂಬ ಇದೆ. ಮೌನೇಶಿಗೆ ಅಂತೂ ಡ್ರಾಮಾ ಬ್ಯಾಕ್ಗ್ರೌಂಡ್ ಆ್ಯಕ್ಚುಲಿ ಮೌನೇಶಿಂದು ಡ್ರಾಮಾದಲ್ಲಿ ಐದು ವರ್ಷ ಕೆಲಸ ಕಲ್ತಿದ್ದಾನೆ.
ಹ್ಞೂ
ಆ ಡ್ರಾಮಾ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಾನು first of all first preference ಕೊಟ್ಟಿದ್ದೆ ಡ್ರಾಮಾದವ್ರಿಗೆ, ಯಾಕಂದರೆ ಅವರಿಗೆ ನಟನೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಕ್ಯಾಮ್ರಾ ಒಂದು ಸೆನ್ಸ್ ಅನ್ನೋದೊಂದು ಬಿಟ್ಟರೆ ನಟನೆ ತುಂಬ ರಿಯಲಿಸ್ಟಿಕ್ ಆಗಿ ಮಾಡ್ತಿರ್ತಾರೆ. ಸೊ ಅದನ್ನು ನಾವು ಈ ಏನು ಕ್ಯಾಮ್ರಾದಲ್ಲಿ ಹಿಂಗೆ ಮಾಡಬೇಕು ಹಿಂಗಿಲ್ಲ ಅಂತ ಹೇಳಿದಾಗ ಅವರು ತುಂಬ ಈಸಿಯಾಗಿ ಗ್ರಾಪ್ ಅಂದರೆ ಈಸಿಯಾಗಿ ಗ್ರಾಸ್ಪ್ ಮಾಡಿಕೊಂಡು ಆ್ಯಕ್ಟ್ ಮಾಡ್ತಾರೆ. ಸೊ ಅದು ಅಂದರೆ ಇಬ್ಬರಿಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ನಟನೆಯಲ್ಲಿ. ಸೊ ಇವ್ರು ಯಾರೂ ಹೊಸಬ್ರಲ್ಲ, ನಟನೆಯಲ್ಲಿ ಹೊಸಬ್ರಲ್ಲ, ಸಿನಿಮಾಕ್ಕೆ ಹೊಸಬ್ರು ಅಷ್ಟೇ.
ಹೌದು
ಸೊ ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಚೆಂದ ಮಾಡಿದಾರ, ಎಷ್ಟು ಮನಸ್ಸಲ್ಲಿ ಉಳ್ಕೊಂತಾರ ಅಂತ ಅನ್ನೋದು.
ಹೌದು
ಇದು ನಿಮಗೆ ಜಸ್ಟ್ ಸ್ಮಾಲ್ ಅಂದರೆ ಒಂದು ಒಂದು ಎಲ್ಲ ಏನೋ ಇದು ಒಂದು ಸಿನಿಮಾ ಅನ್ನೋ ಅಲ್ಲ, ಇದು ಒಂಥರ ಯಾವಾಗಲೂ ಉಳ್ಕೊಳ್ತಕ್ಕಂಥ ಸಿನಿಮಾ. ಇದು ನಾವು ಹೇಳ್ತಿಲ್ಲ, ಯಾರು ನೋಡಿದಾರ, ಇಂಗ್ಲೀಷ್ ಮೀಡಿಯಾದವರು ಬರ್ದಿದಾರ, ಕನ್ನಡ ಮೀಡಿಯಾದವರು ಬರ್ದಿದಾರ, ಮೀಡಿಯಾದವರು ಎಷ್ಟೊಂದು ಫೋರ್ ಪಾಯಿಂಟ್ ಫೈವ್ ರೇಟಿಂಗ್ ಕೊಟ್ಟಿದ್ದಾರೆ ನಮಗೆ.
ಹೌದು ಹೌದು
ಅಂದರೆ ಯೂಶ್ವಲಿ ಒಂದು ಸಿನಿಮಾಕ್ಕೆ ಈಗ ದೊಡ್ಡ ದೊಡ್ಡ ಸಿನಿಮಾ ಈಗ ದರ್ಶನ್ ಸರ್ದು, ಸುದೀಪ್ ಸರ್ದು, ಅಥವಾ ದುನಿಯಾ ವಿಜಯ್ ಅವ್ರದ್ದು, ಅಥವಾ ಏನು ಮುರಳಿ ಅವ್ರದ್ದು, ಈ ಥರ ಗಣೇಶ್ ಅವ್ರದ್ದು, ಅಥವಾ ತೆಲುಗಿನ ಸುಮಾರು ಸ್ಟಾರ್ಗಳದ್ದು, ಅಥವಾ ತಮಿಳ್ ಸ್ಟಾರ್ಗಳು, ಮಲಯಾಳಂ ಸ್ಟಾರ್ ಎಲ್ಲಗಳು ಅವ್ರು ಆ್ಯಕ್ಟ್ ಮಾಡಿರೋ ರೇಟಿಂಗ್ಸ್ ಎಷ್ಟಿರುತ್ತೆ ಅಂದ್ರೆ three point three point five ಹಿಂಗಿರುತ್ತೆ.
ಹೌದು ಹೌದು
ನಮಗೆ ಫೋರ್ ಪಾಯಿಂಟ್ ಫೈವ್ ಇದೆ ರೇಟಿಂಗ್. ಅಂದರೆ ಕಂಟೆಂಟ್ ಜೊತೆಗೆ ಸಿನಿಮಾ ಸ್ಟ್ಯಾಂಡರ್ಡು ತುಂಬ ಮ್ಯಾಟ್ರ್ ಆಗಿದೆ ಅಂತ. ಅಂದರೆ ನಾವು ಹೆಂಗೆ ಸಿನಿಮಾ ಮಾಡಿದ್ದೀವಿ ಅನ್ನೋದು, ಎನ್ ಎಕ್ಸಿಕ್ಯೂಷನ್ ಬಗ್ಗೆ ಮಾತಾಡ್ತಿದ್ದಾರೆ. ಸಿನಿಮಾ ಎಕ್ಸಿಕ್ಯೂಷನ್ ತುಂಬ ನೀಟಾಗಿ ಮಾಡಿದಿರಿ, ಫ್ರೇಮ್ಸ್ಗಳ ಬಗ್ಗೆ ಮಾತಾಡ್ತಿದ್ದಾರೆ, ಸೌಂಡ್ ಬಗ್ಗೆ ಮಾತಾಡ್ತಿದ್ದಾರೆ, ಸಿನಿಮಾ ಡೈಲಾಗ್ಗಳ ಬಗ್ಗೆ ಮಾತಾಡ್ತಿದ್ದಾರೆ, ಸ್ಕ್ರೀನ್ ಪ್ಲೇ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಇದು ಎಲ್ಲ ಏನಾಗಿದೆ, ಒಂದು ಒಂದು ಸಿನಿಮಾಕ್ಕೆ ಬೇಕಾದ ಎಲ್ಲ ಗುಣಲಕ್ಷಣಗಳು ನಮ್ಮ ಸಿನಿಮಾಕ್ಕಿದೆ.
ಇದೆ
ಆ ಕಾರಣಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇಲ್ಲಿ ನಾವು ಹೊಸಬ್ರು ಅಂದರೆ ಸಿನಿಮಾಕ್ಕೆ ಹೊಸಬ್ರಾಗಿರೋದು ಅಂದರೆ ಹೊಸ ತೆರೆ ಮೇಲೆ ಹೊಸ ಮುಖಗಳಷ್ಟೇ, ತೆರೆ ಹಿಂದಿನ ಪರಿಶ್ರಮ ತುಂಬ ಇದೆ.
ಅಷ್ಟೇ. ಹೌದು.
ಹ್ಮ್
ಇನ್ನೂ ಒಂದು ಸರ್, ಈಗ ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆಯಿತು, ಸ್ಪೆಷಲಿ ನಮ್ಮ ರಾಯಚೂರು ಜಿಲ್ಲೆ, ನೀವು ಈ ಚಿತ್ರರಂಗದಲ್ಲಿ ಚಿತ್ರ ಚಿತ್ರದಲ್ಲಿ ಏನಪ್ಪ ಅಂದ್ರೆ ನಮ್ಮ ಜಿಲ್ಲೆಯವ್ರನ್ನ ಮಾತ್ರ ಹಾಕೊಂಡು ಸಿನಿಮಾ ಮಾಡಿದ್ರು, ಅದು ಮತ್ತು ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಏನಪ್ಪ ಅಂದ್ರೆ ಪ್ರದರ್ಶನಕ್ಕೆ ನೀವು ತಯಾರಿ ನಡೆಸಿದ್ದೀರಿ.
ಹೌದು. ಹ್ಮ್
ಇದು ಕ್ಲಿಕ್ ಆಗ್ತಂತ ತಮಗೆ ಯಾವ ರೀತಿ ಒಂದು ಅನುಮಾನ?
ಅಂದರೆ ನನಗೆ ನಾವು ತುಂಬ ಹಾನೆಸ್ಟ್ ವರ್ಕ್, ಅಂದರೆ ನಾವು ಒಂದು ಸಿನಿಮಾ ಮಾಡ್ತಿದ್ದೀವಿ ಅಷ್ಟೇ, ಕ್ಲಿಕ್ಕು ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಸಿನಿಮಾ ಮಾಡ್ತಿದ್ದೀವಿ, ಚೆನ್ನಾಗಿ ಮಾಡ್ತೀವಿ, ಚೆನ್ನಾಗಿರುತ್ತೆ. ಯಾಕಂದರೆ ಸಿನಿಮಾದಲ್ಲಿ ಎಲ್ಲ ಕಲ್ತೋರೇ ನಾವು ಸಿನಿಮಾ ಮಾಡಿರೋದು, ಯಾರು ಕಲಿಲಾರ್ದೆ ಬಂದಿಲ್ಲ.
ಹೌದು
ಸೊ ನಾನು ಹತ್ತು ವರ್ಷ ಸಿನಿಮಾ ಕಲ್ತಿದ್ದೀನಿ, ಹತ್ತು ವರ್ಷ ಸಿನಿಮಾ ಕಲ್ತಿದ್ದೀನಿ, ನಾಲ್ಕೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನಗೆ.
ಹೌದು
ಸೊ ಅಂದರೆ ಪ್ರಾಕ್ಟಿಕಲ್ ವರ್ಕ್ ಮಾಡಿದ್ದೀನಿ, ಸಿನಿಮಾ ಅಕಾಡೆಮಿಕ್ ಆಗಿ ಸಿನಿಮಾಗಳನ್ನು ನೋಡಿದ್ದೀನಿ, ಶಾರ್ಟ್ ಫಿಲಿಮ್ಸ್ ಮಾಡಿದ್ದೀನಿ. ಈ ಥರ ಮಾಡಿದ್ದು ಜೊತೆ ಜೊತೆಗೆ ವರ್ಲ್ಡ್ ಮೂವೀಸ್ ಎಲ್ಲ ನೋಡ್ತಿದ್ದೀನಿ ನಾನು. ವರ್ಲ್ಡ್ ಮೂವೀಸ್ ನೋಡಿ ಅದ್ರ ಬಗ್ಗೆ ಸ್ಟಡಿ ಮಾಡೋದು, ಈ ಥರ ಇರೋದ್ರಿಂದ ಸಿನಿಮಾ ಕಲ್ತು ಬಂದಿರೋರು ನಾವು.
ಹೌದು
ಸೊ ಬಣ್ಣದ ಜಗತ್ತು, ಬಣ್ಣದ ಜಗತ್ತಂತ ಏನು ಕರಿತೀರಲ್ಲ, ಅದಕ್ಕೆ ಅಟ್ರಾಕ್ಟ್ ಆಗಿ ಸಿನಿಮಾಕ್ಕೆ ಬಂದಿಲ್ಲ.
ಹೌದು
ನನ್ನ ಪ್ರೊಫೆಷ್ನಲ್ಲು ಸಿನಿಮಾ ಅಂತ ಇಟ್ಕೊಂಡು ಅಕಾಡೆಮಿಕ್ ಆಗಿ ಕಲಿತು ಅದ್ರ ಬಗ್ಗೆ ಸ್ಟಡಿ ಮಾಡಿ ಅದನ್ನು ಪ್ರಾಕ್ಟಿಕಲ್ ಆಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಆಮೇಲೆ ಈ ಸಿನಿಮಾ ಮಾಡಿರೋದು.
ಹೌದು.
ಆಗಿರೋದ್ರಿಂದ ನನಗೆ ಏನು ಅನಿಸಿದೆ, ಸಿನಿಮಾ ಅನ್ನೋದು ನನ್ನ ಇಷ್ಟದ ಕೆಲಸ ಆಗಿರೋದ್ರಿಂದ ಇದು ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಅಷ್ಟೇ.
ಇನ್ನೊಂದು ಸರ್, ಚಿತ್ರರಂಗ ಇತ್ತೀಚೆಗೆ ಏನಪ್ಪ ಅಂದ್ರೆ ರಿಯಲ್ ಎಸ್ಟೇಟ್ಗಿಂತ ತುಂಬ ಕಮರ್ಷಿಯಲ್ ಆಗಿ ಬೆಳ್ಕೊಳ್ತಿದೆ.
ಹ್ಮ್
ಅದರಲ್ಲಿ ಹೆಚ್ಚೆಚ್ಚು ಬಂಡವಾಳ ಹಾಕೋದು ಮತ್ತು ಅದಕ್ಕಿಂತ ಡಬಲ್ ಬಂಡವಾಳ ತೆಗೆಯುವಂಥ ಒಂದು ಏನಪ್ಪ ಅಂದ್ರೆ ಚಿತ್ರರಂಗದಲ್ಲಿ ಆ ಒಂದು ಕಮರ್ಷಿಯಲ್ ಹೆಚ್ಚಾಗಿದೆ. ಆದರೆ ನೀವು ಈ ಚಿತ್ರರಂಗದಲ್ಲಿ ಈ ಬಂಡವಾಳ ಅಂತ ಕಾನ್ಸೆಪ್ಟ್ ಬಂದಾಗ ಯಾವ ರೀತಿ ಅದನ್ನು ನೀವೇನಪ್ಪ ಅಂದ್ರೆ ತೊಡಗಿಸ್ಕೊಂಡೆ?
ಹ್ಮ್ ಅಂದರೆ ಆ್ಯಕ್ಚುಲಿ ನಮ್ಮ ಹೊಸಬ್ರಿಗೆ ಇನ್ವೆಸ್ಟರ್ಸ್ ತುಂಬ ಕಡಿಮೆ, ಅಂದರೆ ಪ್ರೊಡ್ಯೂಸರ್ಸ್ ಕಡಿಮೆ.
ಹೌದು
ಹೊಸ ಏನು ಮಾಡಿದೆ, ಬರೀ ಶಾರ್ಟ್ ಫಿಲಿಮ್ ಮಾಡಿದೆ, ಏನೋ ಕಲ್ತಿರಿ ಅಂತ ಹೇಳಿದ್ರು ಕೂಡ, ಸೊ ನಾವು ಒಂದು ಹೋಗಿ ಯಾವುದೋ ಒಂದು ಕಥೆನ ಪಿಚ್ ಮಾಡ್ತೀವಿ ಅಥವಾ ಒಂದು ನರೇಟ್ ಮಾಡ್ತೀವಿ ಅಂತಂದರೆ ಅಲ್ಲಿ ನಮ್ಮ ಮೇಲೆ ಬಿಲೀವ್ ಮಾಡೋದು ತುಂಬ ಕಡಿಮೆ.
ಹೌದು
ಆ ಕಾರಣಕ್ಕೋಸ್ಕರ ನಮ್ಮಲ್ಲಿ ನನ್ನ ಫ್ರೆಂಡ್ಸು, ನಾನು, ನನಗೆ ಗೊತ್ತಿರೋರು ಅವರು ಇಲ್ಲಿ ಇನ್ವೆಸ್ಟ್ ಮಾಡಿದರು. ಇನ್ವೆಸ್ಟ್ ಮಾಡಿ ನನ್ನ ಮೇಲೆ ಬಿಲೀವ್ ಇರೋರೆಲ್ಲ ಇನ್ವೆಸ್ಟ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಸಿನಿಮಾ ಚಂದ ಬಂದಿದ್ದು. ಜೊತೆಗೆ ಏನಾಗುತ್ತೆ, ಯಾವುದೇ ಸಿನಿಮಾ ಅಂದರೆ ಕೋಟಿ ಕೋಟಿ ಲೆಕ್ಕದಲ್ಲಿ ಸಿನಿಮಾ ಅಲ್ಲ ಅದು. ನೀವು ಕತೆ ಏನು ಕೇಳುತ್ತಾ ಆ ಸಿನಿಮಾಕ್ಕೆ ಅಷ್ಟು ಬಂಡವಾಳ ಹಾಕ್ಬೇಕಷ್ಟೇ.
ಸೊ ಆ ಬಂಡವಾಳ ಒಳ್ಳೆ ಸಿನಿಮಾಗಳು ಹಿಂಗೆ ಮಾಡಬೇಕು. ನೀವು ದೊಡ್ಡ ದೊಡ್ಡ ಸಿನಿಮಾಗಳು, ದರ್ಶನ್ ಸರ್ ಸಿನಿಮಾ ತೆಗಿತೀರಿ, ಸುದೀಪ್ ಸರ್ ಸಿನಿಮಾ ತೆಗಿತೀರ ಅಂದರೆ ಕೋಟಿ ಕೋಟಿ ಬೇಕೇ ಬೇಕು. ಅವ್ರ ಫ್ಯಾನ್ಸ್ ಫಾಲೋವರ್ ಇರ್ತಾರ, ಅವ್ರಿಗೆ ಅವ್ರದ್ದೇ ಸ್ಟೈಲಲ್ಲಿ ನೋಡ್ಬೇಕಂತ ಅಂದ್ಕೊಳ್ತಿರ್ತಾರ. ಅವಾಗ ನಿಮ್ಗೆ ಇಪ್ಪತ್ತು ಕೋಟಿ ಆದ್ರೂ ಬೇಕು, ಮೂವತ್ತು ಕೋಟಿ ಆದ್ರೂ ಬೇಕು, ಐವತ್ತು ಕೋಟಿ ಆದ್ರೂ ಬೇಕು.
ಹೌದು, ಖಂಡಿತ.
ಸೊ ಅದು ಅನಿವಾರ್ಯತೆ ಅಲ್ಲಿ. ನಮ್ಮಂಥ ಸಿನಿಮಾಗಳಿಗೆ ಯಾವುದೇ ಬಂಡವಾಳದ ಏನು ಇಷ್ಟರಲ್ಲೇ ಬಂಡವಾಳ ಮಾಡ್ಬೇಕಂತೆ, ಬಂಡವಾಳ ಹಾಕ್ಲೇಬೇಕು ಅನ್ನೋದೇನಿಲ್ಲ. ಕತೆ ಏನು ಕೇಳುತ್ತೋ ಅಷ್ಟು ಬಂಡವಾಳ ಹಾಕಿದ್ರೆ ಸಾಕು ಅನ್ಸುತ್ತೆ. ಸೊ ಅದರ ರಿಟರ್ನ್ಸು ಕೂಡ <clears throat> ನೀವು ಹೆಂಗೆ ವರ್ಕ್ ಮಾಡ್ತೀರಿ, ಹೆಂಗೆ ಸಿನಿಮಾ ಬರುತ್ತೆ ಔಟ್ಪುಟ್ ಅನ್ನೋದ್ರ ಮೇಲೆ ರಿಟರ್ನ್ಸ್ ಇರುತ್ತೆ.
ಈಗ ಹೌದು
ಸೊ ನಮಗೆ ಆಲ್ರೆಡಿ ಆಫರ್ ಇದಾವೆ ಆಲ್ರೆಡಿ. ಈಗ ಬರೇ ಥಿಯೇಟ್ರಿಕಲ್ಲೇ ಅಂತ ಅಷ್ಟಲ್ಲ, ಓ ಟಿ ಟಿ ಆಫರ್ಗಳಿದಾವೆ ನಮ್ಗೆ ಈಗ ಆಲ್ರೆಡಿ. ಸೊ ಸಿನಿಮಾ ಒಂದು ಲೆವೆಲ್ ಹೋಗುತ್ತಾ, ಬಂಡವಾಳ ಏನು ಹಾಕಿದೀವಿ ಅದು ಎಲ್ಲ ರಿಟರ್ನ್ ಬರುತ್ತಾ.
ಹೌದು. ಮತ್ತೊಂದು ಸರ್, ಈಗ ಏನಪ್ಪ ಅಂದ್ರೆ ನಿಮ್ಮ ಥರ ಕನ್ನಡ ಚಿತ್ರರಂಗದಲ್ಲಿ ಹೊಸ ನಿರ್ದೇಶಕರು ಈ ಥರ ಏನಪ್ಪ ಕಾನ್ಸೆಪ್ಟ್ ಇಟ್ಕೊಂಡು ಅಥವಾ ತಮ್ಮದೇ ಆದಂಥ ಒಂದು ಕನಸನ್ನು ಕಟ್ಟಿಕೊಂಡು ಚಿತ್ರರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳು ಮಾಡ್ಬೇಕಂತ ಬರ್ತಿದ್ದಾರೆ.
ಹಾಂ
ಅವ್ರಿಗೆ ಸರಿಯಾದ ವೇದಿಕೆ ಸಿಗುತ್ತಿಲ್ಲ, ಸರಿಯಾದ ಬೆಂಬಲ ಸಿಗ್ತಿಲ್ಲ. ಮತ್ತು ತಾವು ಚೊಚ್ಚಲ ಪಿದಲು ಚಿತ್ರವನ್ನು ಹೆಬ್ಬುಲಿ ಕಟ್ಟನ್ನು ಇವತ್ತು ರಾಜ್ಯದಾದ್ಯಂತ ನಲವತ್ತ್ಮೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ಯಾವ ರೀತಿ ತಯಾರಾಗಿತ್ತು?
ಅಂದ್ರೆ ತಯಾರಿ ಅಂದ್ರೆ ಪ್ರಿಪರೇಷನ್ ಅಂದ್ರೆ ಚಂದ ಮಾಡಿದ್ವಿ ಅಷ್ಟೇ. ಸಿನಿಮಾ ಸಿನಿಮಾ ಚಂದ ಮಾಡಿದಾಗ ಎಲ್ಲರೂ ಬರ್ತಾರೆ ನಿಮಗೆ, ಖಂಡಿತ ಬರ್ತಾರೆ ಡೆಫಿನೆಟ್ಲಿ.
ಖಂಡಿತ ಹೌದು ಸರ್, ಹೌದು,
ಚಂದ ಮಾಡ್ಬೇಕಷ್ಟೇ. ಸಿನಿಮಾ ನೋಡಿದ್ರೆ ನೋಡ್ಸ್ಕೋಬೇಕು. ಸುಮ್ಮನೆ ನೋಡಿದ ತಕ್ಷಣ ಹತ್ತು ನಿಮಿಷ ಕುಂತ ತಕ್ಷಣ ಆಕಳಕ್ಕೆ ಬಂದ್ರೆ ಸಿನಿಮಾ ಅಲ್ಲ ಅದು, ಡೆಫಿನೆಟ್ಲಿ ಅಲ್ಲ ಸಿನಿಮಾ.
ಅಲ್ಲ ಖಂಡಿತ.
ಸೊ ಆಕಳಕ್ಕೆ ಬರ್ಲಾರ್ದಂಗೆ ಸಿನಿಮಾ ಮಾಡ್ಬೇಕು, ಜೊತೆಗೆ ಕಂಟೆಂಟು ಅಷ್ಟೇ ಚಂದ ಕೊಡ್ಬೇಕು. ಸೊ ಅದನ್ನ ಮಾಡಿರೋದ್ರಿಂದ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸತೀಶ್ ಸರ್ ಆಗಲಿ, ಮತ್ತೆ ವಿದ್ಯುನ್ ಇವರು ಯಾರು ಡಾಲಿ ಸರ್ ಆಗಲಿ, ಮತ್ತು ಪ್ರಕಾಶ್ ರಾಜ್ ಸರ್, ಪವನ್ ಒಡೆಯರು, ಪವನ್ ಪೂರ್ಣಚಂದ್ರ ತೇಜಸ್ವಿ, ಮತ್ತು ಪವನ್ ಕುಮಾರು, ರಾಜ್ ಬಿ ಶೆಟ್ಟಿ, ಇಂಥವರೆಲ್ಲ ಸಿ ನೋಡಿದಾರೆ ನಂದು ಟ್ರೈಲರ್ ನೋಡಿ ಮೆಚ್ಕೊಂಡು. ಸೊ ತುಂಬ ಪ್ರಶಂಸನೆ ಮಾತಾಡಿದ್ರು. ಸುದೀಪ್ ಸರ್ ಟ್ವೀಟ್ ಮಾಡಿದ್ರು. ಅಂದರೆ ನಿಮ್ಗೆ ಒಳ್ಳೆ ಔಟ್ಪುಟ್ ಬಂತಂದರೆ ಡೆಫಿನೆಟ್ಲಿ ನಿಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಎಲ್ಲರೂ ಬರ್ತಾರೆ ಸಪೋರ್ಟ್.
ಹೌದು. ಇನ್ನೊಂದು ಸರ್, ಈಗ ತಮ್ಮ ಚೊಚ್ಚಲ ಪಿ ಚಿತ್ರಕ್ಕೆ ಏನಪ್ಪ ಅಂದ್ರೆ ಸತೀಶ್ ಪಿಕ್ಚರ್ ಹೌಸ್ ಬ್ಯಾನರ್ನಲ್ಲಿ ಸತೀಶ್ ಸರ್ ಅವರ ಬ್ಯಾನರ್ನಲ್ಲಿ ಏನಪ್ಪ ಅಂದ್ರೆ ತಾವು ಚಿನ್ನ ಸಿನಿಮಾನ ಅರ್ಪಿಸಿದ್ದೀರಿ.
ಹ್ಞೂ
ಅದು ಯಾವ ರೀತಿಯ ಸತೀಶ್ ಸರ್ ಅವರು ನಿಮಗೆ ಪ್ರಾರಂಭದಿಂದಲೂ ಕೂಡ ಏನಪ್ಪ ಅಂತ ತಮ್ಮ ಸಪೋರ್ಟಿವ್ ಆಗಿದ್ದಾರಾ?
ಆ್ಯಕ್ಚುಲಿ ನಾನು ಅಂದರೆ ನಾವು ಸಿನಿಮಾ ರೆಡಿ ಮಾಡಿ ನಾವು ಯಾವುದು ದುಡ್ಡಿರಲಿಲ್ಲ ನಮ್ಮ ಹತ್ರ. ಸೊ ಯಾರು ಬರ್ತಾರನ ಅಂತ ನೋಡ್ತಿದ್ವಿ, ಅದೇ ತೋರಿಸ್ತಿದ್ವಿ ಸಿನಿಮಾನ. ತೋರಿಸ್ತಾ ತೋರಿಸ್ತಾ ಹೋದಾಗ ಹಂಗೆ ಲೈನಿಗೆ ಹೆಂಗೆ ಹೆಂಗೆ ಹೊಂಟಿತ್ತು ಹಂಗೆ ಹೊಂಟದದು. ಕೊನೆಗೂ ಸತೀಶ್ ಸರ್ ನೋಡಿದ್ರು, ಒಪ್ಕೊಂಡ್ರು, ಏ ಇದು ತುಂಬ ಚೆನ್ನಾಗಿದೆ ಮಾಡೋಣ ಅಂತಂದು ಅವರೇ ನಿಂತರು. ಅವ್ರು ಪ್ರೆಸೆಂಟ್ ಮಾಡ್ತಿದ್ದಾರೆ ಅಷ್ಟೇ, ಪ್ರೆಸೆಂಟರ್ ಅಷ್ಟೇ ಸತೀಶ್ ಸರ್. ಪ್ರೆಸೆಂಟ್ ಮಾಡಿ ಅದನ್ನು ಸ್ವಲ್ಪ ಮಾರ್ಕೆಟಿಗೆ ರೀಚ್ ಮಾಡೋದ್ರಲ್ಲಿ ಅವ್ರು ಪರಿಶ್ರಮ ಹಾಕಿದ್ದಾರೆ. ಸೊ ಪರಿಶ್ರಮ ಹಾಕಿ ನಮ್ಮ ಸಿನಿಮಾನ ಒಂದು ಈ ಲೆವೆಲಿಗೆ ತರೋಕ್ಕೆ ಅವರು ಒಬ್ಬರು ಕಾರಣರು ಜೊತೆಗೆ, ಯಾಕಂದ್ರೆ ಅವ್ರು ನಿಲ್ಲಿಲ್ಲ ಅಂದರೆ ಏನೂ ಆಗಲ್ಲ ಸಿನಿಮಾ.
ಹ್ಞೂ ಖಂಡಿತ ಸರ್, ಹೌದು.
ಸೊ ಅಂಥವ್ರು ನಿಂತದಕ್ಕೆ ಇಲ್ಲಿ ತನಕ ಬಂದಿರೋ ಸಿನಿಮಾ.
ಈ ಪ್ರಾರಂಭದಿಂದಲೂ ನಾವು ಹೆಬ್ಬುಲಿ ಕಟ್ ಚಿತ್ರ ಟೀಸರ್ ನಾವು ನೋಡ್ಕೊಂತ ಬಂದಿದ್ದೀವಿ ಸರ್. ಭಾಳ ಸದ್ದು ಮಾಡಿದೆ.
ಹ್ಞೂ
ನಾವು ಆ ಈ ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಆಯಿತು, ಬೇರೆ ಬೇರೆ ಇದರಲ್ಲಿ ಈ ಹೆಬ್ಬುಲಿ ಕಟ್ ಚಿತ್ರದ ಟೀಸರು ಟ್ರೈಲರ್ ಅದಲ್ಲಿ ನೋಡಿದಾಗ ನಮಗೆ ಒಂದು ರೀತಿ ಭಾಳ ಕುತೂಹಲ ಅನಿಸ್ತೈತೆ. ಇದು ಭೀಮರಾಜ್ ಸರ್ ಅವರು ಸಣ್ಣ ಮಟ್ಟದಲ್ಲಿ ಮಾಡ್ತಿದ್ದಾರೆ, ಆದರೂ ದೊಡ್ಡ ಮಟ್ಟದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಾಯಿದೆ ಅಂತ ಅಂದ್ಕೊಂಡು ನಾವು ಆವಾಗಲೇ ನೋಡ್ತಾ ಇದ್ದೀವಿ. ಇವತ್ತಿನ ದಿನ ಅದೇನಪ್ಪ ಅಂದರೆ ಯಶಸ್ವಿಯಾಗಿ ತೆರೆ ಕಂಡಿದೆ, ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಮತ್ತು ಇನ್ನೊಂದು ಆಡಿಯನ್ಸ್ ಎಲ್ಲ ನೋಡಿದಾಗ ಆ ಚಿತ್ರತಂಡದ ತಾಂತ್ರಿಕವಾಗಿ ಮತ್ತು ಸೌಂಡ್ ಆಗಿರ್ಬೋದು, ಮತ್ತು ಆ ಚಿತ್ರದ ಹೆಬ್ಬುಲಿ ಕಟ್ಟ ಸ್ಟೋರಿ ಅದಾಗಿರೋ ಎಮೋಷ್ನಲಿ ಏನಪ್ಪ ಅಂದ್ರೆ ಆಡಿಯನ್ಸಿಗೆ ಭಾಳ ಇಷ್ಟ ಆಗ್ತಿದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಕೂಡ ನೀಡ್ತಾ ಇದ್ದಾರೆ.
ಅದೇ ನಾವು ಯಾವಾಗ ಆನೆಸ್ಟ್ ಎಫರ್ಟ್ ಇರುತ್ತೋ ಅದು ಡೆಫಿನೆಟ್ಲಿ ಆಗುತ್ತೆ. ಸೊ ಅದ್ರ ಬಗ್ಗೆನೇ ಸುಮಾರು ಜನ ಏನು ಹೇಳಿದಾರೆ ಅಂತ ಮೌನೇಶ್ಗೆ ಕೇಳಿ, ಅಂದರೆ ನಮ್ಮ ಕತೆ ಏನು ಅಂತ ಮಾತಾಡಿ ನೀವು.
ಹ್ಞೂ ಹೌದು, ಖಂಡಿತ. ಈ ಮೌನೇಶ್ ಅವರೇ, ತಮ್ಮ
ಹಾಂ,
ನಮಸ್ಕಾರ ಸರ್.
ಚೊಚ್ಚಲ ಚಿತ್ರ ಇದು. ನೀವು ನಮ್ಮ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನವರು, ಯುವ ಪ್ರತಿಭೆ.
ಹೌದು,
ಅದಕ್ಕೇನಪ್ಪ ಅಂದ್ರೆ ಭೀಮರಾಜ್ ಸರ್ ಅವರು ತಮ್ಮ ಒಳ್ಳೆ ವೇದಿಕೆ ಕೊಟ್ಟಿದ್ದಾರೆ. ಈ ಚಿತ್ರ ಕೂಡ ಯಶಸ್ವಿಯಾಗಿ ಆಡಿಯನ್ಸ್ ಕೂಡ ಭಾಳ ಉತ್ತಮ ಪ್ರತಿಕ್ರಿಯೆ ವ್ಯಕ್ತ ಆಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು? ಮನದಾಳದ ಮಾತು.
ನೋಡಿದವರೆಲ್ಲ ಭಾಳ ಖುಷಿ ಆಗ್ಯಾರ ಸರ್. ಏನು ನೆಕ್ಸ್ಟ್ ಪಾರ್ಟ್ ಬರ್ತಾರ ಅಂತ ಕೇಳ್ತಾರೆ.
ಖಂಡಿತ.
ಗೊತ್ತಾ, ಸಿನಿಮಾ ಹತ್ರ ಎಲ್ಲರೂ ಎಮೋಷ್ನಲಿ ಭಾಳ ಕನೆಕ್ಟ್ ಐತಿ. ನೋಡಿದವರೆಲ್ಲ ಮಸ್ತ್ ಮಾಡಿರಿ ಸಿನಿಮಾ, ಭಾಳ ಟಚ್ ಆಗುತ್ತೆ, ನೋಡಿದವ್ರಿಗೆ ಟಚ್ ಆಗುತ್ತೆ ಸಿನಿಮಾ, ನಮಗೆ ಭಾಳ ಟಚ್ ಐತಿ ಅಂತ ಎಲ್ಲ ಹೇಳ್ತಾರೆ.
ಹೌದು,
ಎಲ್ಲ ಕಡೆಯಿಂದ ರೆಸ್ಪಾನ್ಸ್ ಮಾತ್ರ ಚಲೋ ಐತಿ ಸರ್.
ಚೆನ್ನಾಗಿದೆ.
ಇನ್ನೂ ಹೆಚ್ಚು ಹೆಚ್ಚು ಜನ ನೋಡ್ಬೇಕು ಅಂಬೋದು ಆಸೆ. ಯಾಕಂದ್ರೆ ಜನ ನೋಡಲಿಲ್ಲ ಅಂದ್ರೆ ನೆಕ್ಸ್ಟ್ ವಾರ ನಮ್ಮ ಥಿಯೇಟ್ರ್ ಸಿಗುತ್ತಿಲ್ಲ ಅಂಬೋದ ಡೌಟ್. ಅವರು ಎಷ್ಟು ಜನ ನೋಡ್ತಾರೆ ಹಂಗೆ ನೆಕ್ಸ್ಟ್ ನಮ್ಮದು ಶೋಸ್ ಹೆಚ್ಚಿಗೆ ಹಾಕ್ಕೊಂಡು ಹೋಗ್ತಾವೆ. ಇಲ್ಲ ನೋಡೋದು ಕಡಿಮೆ ಆತಂತಂದ್ರೆ ಶೋಸ್ ಕಡಿಮೆ ಹಾಕ್ಕೊಂಡು ಹೋಗ್ತಾವೆ.
ಹೌದು.
ಆ ಕಾರಣದಿಂದ ಪ್ರತಿಯೊಬ್ಬರು ಸಿನಿಮಾ ನೋಡ್ಬೇಕು ಅಂತ ಹೇಳ್ತಾರೆ.
ಇನ್ನೊಂದು ಅನನ್ಯ ಮೇಡಮ್ ಅವರೇ, ತಮಗೆ ಕಂಗ್ರಾಟ್ಸ್. ಮೊದಲ ಚಿತ್ರದಲ್ಲಿ ತಾವು ಏನಪ್ಪ ಅಂದ್ರೆ ನೈಜವಾಗಿ ನಟನೆ ಮಾಡಿದ್ದೀರಿ.
Thank you.
ಆಡಿಯನ್ಸಿಗೆ ಕೂಡ ತಮ್ಮ ನಟನೆ ಭಾಳಷ್ಟು ಇಷ್ಟ ಆಗಿದೆ. ಈ ತಮ್ಮ ಪ್ರತಿಕ್ರಿಯೆ, ತಮ್ಮ ಈ ಚಿತ್ರ ಈಗ ಯಶಸ್ವಿಯಾಗಿ ತೆರೆ ಕಾಣುತ್ತಿದೆ, ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು?
ತುಂಬ ಖುಷಿ ಆಗುತ್ತೆ. ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಎಲ್ಲರೂ ಮೂವಿ ತುಂಬ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಇದೆ, ಎಲ್ರಿಗೂ ಇಷ್ಟ ಆಯಿತು. ಲಾಸ್ಟಲ್ಲಿ ಎಲ್ಲರೂ ಎಮೋಷ್ನಲ್ ಆಗ್ತಾರೆ, ಎಲ್ಲರೂ ಹೊಗಳುತ್ತಿದ್ದಾರೆ ಸಿನಿಮಾನ.
ಹೌದು.
ಎಲ್ಲರೂ ಇನ್ನೂ ಜಾಸ್ತಿ ಜನ ಬಂದು ಸಿನಿಮಾ ನೋಡಬೇಕು ಅನ್ನೋದೊಂದು ನಮ್ಮದು.
ಕೊನೆಗೆ ಸರ್, ಭೀಮರಾಜ್ ಸರ್ ಅವರಿಗೆ ಈಗ ಈ ಚಿತ್ರದ ಬಗ್ಗೆ ಈಗಾಗಲೇ ಒಳ್ಳೆ ಪ್ರತಿಕ್ರಿಯೆ ಉಂಟಾಗ್ತಿದೆ ರಾಜ್ಯದಾದ್ಯಂತ. ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಚಿತ್ರ ತಂಡದ ಎಲ್ಲ ಭಾಳಷ್ಟು ಜನ ಏನಪ್ಪ ವೀಕ್ಷಣೆ ಮಾಡ್ತಿದ್ದಾರೆ, ಉತ್ತಮ ಪ್ರತಿಕ್ರಿಯೆ ಕೂಡ ಬರ್ತಿದೆ. ತಾವು ಕೊನೆಯದಾಗಿ ಆಡಿಯನ್ಸಿಗೆ, ಚಿತ್ರ ವೀಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ನಾನು ಮೊದಲು ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಾ ಎಸ್ಪೆಷಲಿ ಮಾನ್ವಿ ಮತ್ತು ರಾಯಚೂರು ಸಿಂಧನೂರು ಭಾಗದ ಜನರಿಗೆ. ಅಂದರೆ ಇಲ್ಲಿ ನಾವು ಬೇಕೋ ಅಂದರೆ ಇಂಟೆನ್ಷನ್ಲಿ ನಾವು ಅವ್ರಿಗೆ ರೆಡಿ ಇರಲಿಲ್ಲ ಡಿಸ್ಟ್ರಿಬ್ಯೂಟ್ರ್ ಇಲ್ಲಿ ಹಾಕೋಕ್ಕೆ ಸಿನಿಮಾನ. ಅಲ್ಲಿ ಯಾರೂ ನೋಡಲ್ಲ, ಯಾಕೆ ಹಾಕ್ತೀರಿ ಅನ್ನೋದು. ಸೊ ಅದನ್ನು ಎಲ್ಲ ಸುಳ್ಳದು, ನಮ್ಮ ಜನ ನೋಡ್ತಾರೆ ನಮ್ಮ ಸಿನಿಮಾಗಳನ್ನು ಅಂತಂದು ನಾವು ಖುದ್ದು ಹೋಗಿ ಡಿಸ್ಟ್ರಿಬ್ಯೂಸ್ ಡಿಸ್ಟ್ರಿಬ್ಯೂಟ್ರನ್ನ ಒಪ್ಸಿದ್ದೀವಿ. ಅಂದರೆ ನಮ್ಮ ಸಿನಿಮಾನ ಮಾಡಿದ್ದು ಡಿಸ್ಟ್ರಿಬ್ಯೂಟ್ರು ಒಂಬಳೆ ಪ್ರೊಡಕ್ಷನ್ಸ್ ಅವು ಅವ್ರ ಹತ್ರ ಮುಂಚೆ ಅವರೇ ಅವ್ರ ಸಿನಿಮಾಗಳನ್ನ ಅವರೇ ಮಾಡ್ತಾರೆ, ಕೆ ಆರ್ ಜಿ ಅವರು.
ಹಾಂ, ಹೌದು ಹೌದು ಸರ್. ಹಾಂ ಹಾಂ
ಆ ಕೆ ಆರ್ ಜಿ ಅವರೇ ನಮ್ಮ ಸಿನಿಮಾನ ಮೆಚ್ಕೊಂಡು ಅವರೇ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತಂದು ಒಪ್ಕೊಂಡಿರೋದು. ನಾವು ಅವ್ರ ಹತ್ರ ಹೋಗಿಲ್ಲ, ಅವರೇ ಕರೆದು ಒಪ್ ಒಪ್ಕೊಂಡಿರೋದು. ಅವ್ರು ಇಲ್ಲಿ ಬೇಡ ಅಲ್ಲಿ ಅಷ್ಟೇ ಮಾಡೋಣ ಅಂದರು. ಇಲ್ಲ ಇಲ್ಲ ಇಲ್ಲಿ ಮಾಡಲೇಬೇಕಂತ ಅವ್ರು ಕೂಡ ಜಗಳ ಆಡಿ ನಾನು ಇಲ್ಲಿ ಶೋಸ್ ಹಾಕ್ಸ್ಕೊಂಡಿದ್ದೆ. ಅದಕ್ಕೆ ಎಲ್ಲೇ ಅವರು ದಯವಿಟ್ಟು ಈ ಮಾನ್ವಿ ಅಪರ್ಣ ಥಿಯೇಟ್ರಲ್ಲಿದೆ ಸಿನಿಮಾ, ಮಾಣಿ ಮಾನ್ವಿ ತಾಲೂಕಿನ ಅಟ್ಲೀಸ್ಟ್ ಒಂದು ಐದು ಸಾವಿರ ಆದರೂ ಜನ ನೋಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅಟ್ಲೀಸ್ಟ್ ಐದು ಸಾವಿರ ಆದರೂ ನೋಡ್ಬೇಕು.
ಖಂಡಿತ ಸರ್, ಹೌದು,
ನಾನು ಅಲ್ಲಿ ಜಗಳ ಆಡಿ ಹಾಕ್ಕೊಂಬಂದಿದ್ದೀನಿ, ನೋಡ್ತಾರ ಅನ್ನೋದು. ಸಿಂಧನೂರವ್ರು ಜನ ನೋಡಬೇಕು, ಮತ್ತು ಚ ರಾಯಚೂರವರು ನೋಡ್ಬೇಕು. ಯಾಕಂದರೆ ಕೆಟ್ಟ ಸಿನಿಮಾ ಆದರೂ ಬೇಡ, ನಾನು ಹೇಳ್ತೇನೆ ಇದು ಚೆನ್ನಾಗಿಲ್ಲ ನೋಡೋಕೆ ಹೋಗ್ಬೇಡಿ ಅಂತ ಹೇಳ್ಬಿಡ್ತೀನಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನು ನೀವು ನೋಡಿದ್ರೆ ಏನಾಗುತ್ತೆ, ನಮ್ಮಂಥ ಪ್ರತಿಭೆಗಳು ಇಲ್ಲಿನ ಫಿಲಿಮ್ ಮೇಕರ್ಸಿಗೆ ಹೆಲ್ಪ್ ಆಗುತ್ತೆ. ಈ ಸಿನಿಮಾ ಗೆದ್ದಾಗ ಅಲ್ಲಿನವರು ಇವ್ರನ್ನ ಬಿಲೀವ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಖಂಡಿತ ಹೌದು
ಸೊ ಇಲ್ಲಿ ಜನ ನೋಡ್ತಾರೆ, ಅಟ್ಲೀಸ್ಟ್ ಇಲ್ಲಿ ಹುಡುಗ್ರಿಗೆ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡಿದದಕ್ಕೂ ಅದ್ರ ಒಂದು ಫ ಏನು ಒಂದು ಲಾಭ ಇದೆ ಅನ್ನೋ ಒಂದು ಮನಸ್ಥಿತಿಗೆ ಬರ್ತಾರೆ ಅವರು. ಇಲ್ಲ ಅಂತಂದರೆ ಏನೂ ಬರಲ್ಲ. ಇಲ್ಲಿನ ಯಾರೇ ನೀವು ಎಷ್ಟು ಬೆಟರ್ ಸಿನಿಮಾ ಮಾಡಿದ್ರು ಯಾರೂ ಬರಲ್ಲ. ಸೊ ಅದಕ್ಕೆ ದಯವಿಟ್ಟು ಇಲ್ಲಿನವರು ಸಿನಿಮಾನ ನೋಡಿ. ಅಪರ್ಣ ಥಿಯೇಟ್ರಲ್ಲಿದೆ, ಸಿಂಧನೂರಲ್ಲಿ, ಮಂಜುನಾಥ್ ಥಿಯೇಟ್ರಲ್ಲಿದೆ, ಮಾನ್ವಿ ಅದು ರಾಯಚೂರಲ್ಲಿ ಮಿರಾಜಲ್ಲಿದೆ. ದಯವಿಟ್ಟು ಸಿನಿಮಾ ನೋಡಿ, ಎಷ್ಟೆಷ್ಟು ಸಾಧ್ಯ ಅಷ್ಟು ಜನರು ಕರ್ಕೊಂಡೋಗಿ ಸಿನಿಮಾ ನೋಡಿ, ಸಿನಿಮಾ ಬಗ್ಗೆ ಬರೀರಿ. ಸೊ ಬರೆದ್ರೆ ಈ ತಂಡಕ್ಕೆ ಏನು ಒಳ್ಳೆ ಅನುಕೂಲ ಆಗುತ್ತಾ, ಹೆಲ್ಪ್ ಆಗುತ್ತಾ, ಈ ಸಿನಿಮಾ ಪ್ರಮೋಟ್ ಮಾಡ್ದಂಗೆ ಆಗುತ್ತಾ. ಸೊ ಒಳ್ಳೆ ಸಿನಿಮಾನ ಪ್ರಮೋಟ್ ಮಾಡೋದು ಎಲ್ಲರ ಕರ್ತವ್ಯ ಆ್ಯಕ್ಚುಲಿ. ಸೊ ದಯವಿಟ್ಟು ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಹೌದು, ಖಂಡಿತ ಸರ್, ಖಂಡಿತ. ಇಲ್ಲಿವರೆಗೆ ಏನಪ್ಪ ಅಂದ್ರೆ ನಮ್ಮ ಜಟಾಯು ಟಿ ವಿ ಸ್ಟುಡಿಯೋದಲ್ಲಿ ಹೆಬ್ಬುಲಿ ಕಟ್ ಚಿತ್ರತಂಡದ ತಂಡದವರು ಏನಪ್ಪ ಅಂದ್ರೆ ತಮ್ಮ ಮನದಾಳ ಮಾತನ್ನು ನಮ್ಮ ಜೊತೆ ವ್ಯಕ್ತಪಡಿಸಿದ್ದಾರೆ, ಹಂಚಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಕನ್ನಡ ವೀಕ್ಷಕರಿಗೆ, ಅದೇ ರೀತಿಯಾಗಿ ರಾಜ್ಯಾದ್ಯಂತ ಸ್ಪೆಷಲ್ ಆಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಆಗಿರುವ ರಾಯಚೂರು ಜಿಲ್ಲೆಯ ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ಇವತ್ತಿನ ದಿನ ಭೀಮರಾಯ್ ಸರ್ ಅವರ ಚೊಚ್ಚಲ ಸಿನಿಮಾ ಆಗಿರ್ತಕ್ಕಂಥ ಹೆಬ್ಬುಲಿ ಕಟ್ಟು ರಾಜ್ಯಾದ್ಯಂತ ಯಶಸ್ವಿಯಾಗಿ ತೆರೆ ಕಾಣುತ್ತಿದೆ, ಉತ್ತಮ ಪ್ರತಿಕ್ರಿಯೆ ಕೂಡ ಬರ್ತಿದೆ, ಸ್ಟೋರಿ ಓರಿಯೆಂಟೆಡ್ ಇದೆ. ಇಂಥ ಚಿತ್ರನ ಖಂಡಿತವಾಗಿ ತಾವು ಯಾರು ಮಿಸ್ ಮಾಡಿಕೊಳ್ಬಾರ್ದು. ತಾವು ನೋಡಿ ತಮ್ಮ ಗೆಳೆಯರಿಗೆ ಬಾಯಿಂದ ಬಾಯಿಗೆ ಏನಪ್ಪ ಅಂದ್ರೆ ಆ ಚಿತ್ರ ಹೇಳಿದಾಗ ಮಾತ್ರ ಆ ಚಿತ್ರನ ಹೆಚ್ಚೆಚ್ಚು ಜನರು ನೋಡಿದಾಗ ಅದು ಯಶಸ್ವಿಯಾಗಿ ದೊಡ್ಡ ಮಟ್ಟದಲ್ಲಿ ಬೆಳೀತದೆ ಅಂತೇಳಿ ಈ ಮೂಲಕ ತಾನು ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಹೌದು,
ಒಂದು ಕನ್ನಡದ ಉತ್ತಮ ಚಿತ್ರ ಇವತ್ತು ದಿನ ನಮ್ಮ ಉತ್ತರ ಕರ್ನಾಟಕ, ನಮ್ಮ ರಾಯಚೂರು ಜಿಲ್ಲೆಯಿಂದ ರಾಜ್ಯಕ್ಕೆ ತಲುಪಿದೆ. ಅದನ್ನು ಯಶಸ್ವಿಯಾಗಿ ನೋಡಿ ಅದನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ಜಿಲ್ಲೆ, ನಮ್ಮ ಉತ್ತರ ಕರ್ನಾಟಕ, ನಮ್ಮ ಕನ್ನಡಿಗರ ಜವಾಬ್ದಾರಿ ಆಗಿದೆ.
ರಾಯಚೂರು ರಾಯಚೂರಿನವರ ಎಸ್ಪೆಷಲಿ Raichur.
ಸ್ಪೆಷಲಿ ರಾಯಚೂರು ಜಿಲ್ಲೆ. ಈಗ Bhimraj sir ಅವರು ನಮ್ಮ ರಾಯಚೂರು ಜಿಲ್ಲೆಯವರು, ಅದೇ ರೀತಿಯಾಗಿ ಮೌನೇಶ್ ಸರ್ ಅವರು ಕೂಡ ಅವರು ನಮ್ಮ ಸಿಂಧನೂರು ತಾಲೂಕಿನವರು, ಅನನ್ಯವರು, ಎಲ್ಲ ನಮ್ಮ ಸ್ಥಳೀಯರು ಏನಪ್ಪ ಅಂದ್ರೆ ಹಾಕಿಕೊಂಡು ಏನಪ್ಪ ಅಂದ್ರೆ ಭೀಮರಾಜ್ ಸರ್ ಅವರು ಚಿತ್ರವನ್ನು ಮಾಡಿದ ಅದು ಇವತ್ತಿನ ದಿನ ಯಶಸ್ವಿಯಾಗಿ ಕಾಣುತ್ತಿದೆ. ಅದನ್ನು ತಾವೆಲ್ಲರೂ ವೀಕ್ಷಣೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ನಮ್ಮ ಜಟಾಯು ಟಿ ವಿ ಮೂಲಕ, ಮಾಧ್ಯಮದ ಮೂಲಕ ತಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಸರ್, ಧನ್ಯವಾದಗಳು ತಮಗೆ. ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೀರಿ, ನಮಗೆ ಸಂದರ್ಶನ ನೀಡಿದ್ದೀರಿ.
Thank you, thank you,
Thank you so much.
thank you.
Thank you sir, thank you, congrats.
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣಲ್ತಾನೆ.
ಅಕ್ಕಿ ಕಿಚ್ಚನ್ ಫೋಟೋ ಇಟ್ಕೋಣ ಅಂದ್ರ ಅಕ್ಕಿ ಪಕ್ಕಾ ಕಿಚ್ಚನ್ ಫ್ಯಾನ ಇರ್ಬೇಕು.
ಹೌದಾ?
ಚನ್ನನ್ ಹತ್ರ ಹೋಗಿ ಹೆಬ್ಬುಲಿ ಕಟಿಂಗ್ ಮಾಡಿಸ್ಕ್ಯಾ, ಆಗ ನೋಡ ಅಕ್ಕಿನೇ ಕಾಲ್ ಮುರ್ಕೊಂಡ್ ಬರ್ತಾಳ.
ನಾಳೆ ಆಯ್ತಾರ ಮೌಲ ಬರ್ತಾನ, ಕಟಿಂಗ್ ಮಾಡಿಸ್ಕೆ.
ಏ ಹೋಗಂಗೆ, ನಾನು ಆದ್ರೆ ಚೆನ್ನಂತಲ್ಲಿ ಕಟಿಂಗ್ ಮಾಡ್ಸ್ಕೊಂತೀನಿ.
ಲೇ ಚೆನ್ನ, ಯಾರ ಮಗ ಅಂತ ಗೊತ್ತೇ ನೀವು?
ಗೌಡ್ರೆ, ಏನೋ ಸಣ್ಣ ಮಗ ಆಸೆ ಪಟ್ಟ ಮಾಡ್ದೆ.
ನಾಳೆ ನಮ್ಮ ಮನಿ ಹೆಣ್ಮಕ್ಳ ಮೇಲೆ ಆಸೆ ಪಡ್ತಾನ, ಅಲ್ಲಿ ಕಳ್ಸಂದೇನ?
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣಲ್ತಾನೆ.
ಏನ ಲವ?
ಲವ್ ಗಿವ್ ಏನಿಲ್ಲ.
ಅಕ್ಕಿ ಕಿಚ್ಚನ್ ಫೋಟೋ ಇಟ್ಕೋಣ ಅಂದ್ರ ಅಕ್ಕಿ ಪಕ್ಕಾ ಕಿಚ್ಚನ್ ಫ್ಯಾನ ಇರ್ಬೇಕು.
ಹೌದಾ?
ಚನ್ನನ್ ಹತ್ರ ಹೋಗಿ ಹೆಬ್ಬುಲಿ ಕಟಿಂಗ್ ಮಾಡಿಸ್ಕ್ಯಾ, ಆಗ ನೋಡ ಅಕ್ಕಿನೇ ಕಾಲ್ ಮುರ್ಕೊಂಡ್ ಬರ್ತಾಳ.
ನಾಳೆ ಆಯ್ತಾರ ಮೌಲ ಬರ್ತಾನ, ಕಟಿಂಗ್ ಮಾಡಿಸ್ಕೆ.
ಏ ಹೋಗಂಗೆ, ನಾನು ಆದ್ರೆ ಚೆನ್ನಂತಲ್ಲಿ ಕಟಿಂಗ್ ಮಾಡ್ಸ್ಕೊಂತೀನಿ.
ಬಪ್ಪರೆ ಗಂಡ್ ಚಣ್ಣನ ತಕ್ ಮಾಡ್ಸಂತಿ, ಚಣ್ಣನ ತಕ ಲೇ. ಚಣ್ಣನನ್ನು ಕೂದ್ಲ ಕಟ್ ಮಾಡ್ತಾನ, ನಾನು ಕೂದ್ಲ ಕಟ್ ಮಾಡ್ತೀನಿ. ಯಾವಾಗಾರ ಚಣ್ಣನ ತಕ್ ಹೋಗಿದ್ದೇನಲ್ಲೇ? ಸುಮ್ನೆ ಕುಂದಿರ್ತಿದ್ದೆ ಏನಿಲ್ಲ. ನೋಡವ ನೋಡ ಹೆಂಗ್ ಚಮಕ್ ಆಯ್ತ್ ನೋಡ. ಥೇಟ್ ರಾಜ್ಕುಮಾರ್ ಕಣ್ಣಂಗ್ ಕಾಣ್ತಾನಲ್ಲ.
ಗಣಪತಿ ಸೊಂಡಿ ಸೊಟ್ಗ ಎದ್ದು ಬಿದ್ದು ಬರ್ರಪ್ಪ.
ವಿನ್ಯಾ, ನಾವೇನ್ ಉಣ್ತ್ವಿ ಏನ್ ತಿಂತ್ವಿ ಅಂತ ಮಂದಿ ಕೇಳಂಗಿಲ್ಲ, ನಾವ್ ಹೆಂಗ್ ಸ್ಟೈಲ್ ಮಾಡ್ತೀವಿ ಅಂತ ನೋಡ್ತಾರ.
ಚೆನ್ನಣ್ಣ ಚೆನ್ನಣ್ಣ ಆಗಲ್ಲ ಅಂತ ಹೇಳ್ಬೇಡಣ.
ಅಲ್ಲಿ ಅದಕ್ಕೆ ಜಗ್ಗಿ ರೊಕ್ಕ ಖರ್ಚಾಗ್ತಾವು.
ಎಷ್ಟಣ್ಣ?
ಐನೂರು ರೂಪಾಯಿ ಪಾಂಚ್ ಸೌ.
ಅಷ್ಟಕ್ಕೊಂದ
ಚೋರಿ ಮಾಡ್ಕೊಂಬಂದಿ ಚಿಂದಿಚ್ಚೋ.
ಕಳ್ಳತನ ಮಾಡ್ತೀರಿ.
ಇಂಥ ಬಂಡ ಜೀವನ ಯಾಕೆ ಬದುಕ್ತಾರಲ್ಲ, ಎಲ್ಲೇನ ಉರ್ಲಾಕಂಡ್ ಸಾಯ್ರಿ.
ಐದ್ನೂರು ರೂಪಾಯಿ ರೊಕ್ಕ, ತಲೆ ತುಂಬ ಕೂದ್ಲ ತಗ.
ಊರ್ ಮಂದಿ ಮುಂದ ನಿನ್ನ ಕಟ್ಟಿಂಗ್ ಮಾಡಿದ ಚಪ್ಪಲಿ ತಗೊಂಡ್ ಹೊಡಿತಾರ. ವಿಷಯ ಗೊತ್ತೇನ್ಲೆ? ರಫೀಕ್ ಅವ್ರ ಮಗನ ಬೊಂಬಾಯಿ ಕರ್ಕೊಂಡೋಗಿ ಮಾರ್ಯ ನೋಡು. ಊರ್ ಬಿಟ್ಟು ಹೋಗಿದ್ದೆ ಅಂತ ಆ ರಫೀಕ್ ಗೊತ್ತಿಸ್ಬೇಕಂತ ಮಾಡಿದ್ದೇನ್ಲೆ.
ರಫೀಕ್ ವಿನ್ಯಾನ್ ಕರ್ಕೊಂಡು ಬೊಂಬೈಗೆ ಹೋಗಿ ಅವನ್ ಮಾರ್ಯಾನಂತ.
ಆ ನೋಡಿದ್ರ ಹಿಂದಿಲ್ ಹೇಳಕ್ಕದ ಸ್ವಿಚ್ ಆಫ್ ಅಂತ. ಇನ್ನು ನಿಮ್ಮನ್ನ ಊರಲ್ಲಿ ಇಟ್ಕೊಂಡಿವಲ್ಲ, ನಮ್ ಚಪ್ಪಲ್ ತಗೊಂಡ್ ನಾವೇ ಹೊಡ್ಕೋಬೇಕು.
ಬೀಸ್ರಿ ಬೀಸ್ರಿ.
ಲೇ ಚೆನ್ನ, ಯಾರ ಮಗ ಅಂತ ಗೊತ್ತೇ ನೀವು?
ಗೌಡ್ರೆ, ಏನೋ ಸಣ್ಣ ಮಗ ಆಸೆ ಪಟ್ಟ ಮಾಡ್ದೆ.
ನಾಳೆ ನಮ್ಮ ಮನಿ ಹೆಣ್ಮಕ್ಳ ಮೇಲೆ ಆಸೆ ಪಡ್ತಾನ, ಅಲ್ಲಿ ಕಳ್ಸಂದೇನ?
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣಲ್ತಾನೆ.
ಪದ್ಮ ಟಾಕೀಸ್ ದಿನಕ್ಕೆ ನಾಲ್ಕಾಟ.